ಶ್ರೀಕಾಳಿದಾಸ ಸಹಕಾರ ಬ್ಯಾಂಕ್ ನಿಯಮಿತ ಗಾಂಧಿನಗರ ಬೆಂಗಳೂರು ನೂತನ ಕಚೇರಿ ಉದ್ಘಾಟನಾ ಸಮಾರಂಭ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ನಡೆಯಿತು ಉದ್ಘಾಟನೆಯ ಬಿಎಸ್ ಸುರೇಶ್ ಮಾನ್ಯ ನಗರಾಭಿವೃದ್ಧಿ ಸಚಿವರು ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಿದರು ಅಧ್ಯಕ್ಷತೆ ಶ್ರೀಕೃಷ್ಣಪ್ಪ ಕೆಸಿ ಶ್ರೀಕಾಳಿದಾಸ ಸಹಕಾರ ಬ್ಯಾಂಕ್ ನಿಯಮಿತ ಮುಖ್ಯ ಅತಿಥಿಯಾಗಿ ಎಚ್ಎಂ ರೇವಣ್ಣ ಅಧ್ಯಕ್ಷರು ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಬೆಂಗಳೂರು ಇದೇ ಸಂದರ್ಭದಲ್ಲಿ ಶ್ರೀಕಾಳಿದಾಸ ಸಹಕಾರ ಬ್ಯಾಂಕ್ ನಿಯಮಿತ ನೂತನ ಅಧ್ಯಕ್ಷರಾದ ಶ್ರೀ ಕೃಷ್ಣಪ್ಪರವರು ಹಾಗೂ ಉಪಾಧ್ಯಕ್ಷರಾದ ಎಲ್ಲ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ಶೋಭಾ ಬೆಂಗಳೂರು ಪ್ರಾರಂಭ ಮಾಡಿರುವಂತಹ ನಮ್ಮ ಕಾಳಿದಾಸ ಬ್ಯಾಂಕ್ ಅವರೊಂದು ಆಲೋಚನೆ ಇಟ್ಕೊಂಡು ಮಾಡಿರುವಂಥ ಬ್ಯಾಂಕ್ಗೆ ನನ್ನ ಸೌಭಾಗ್ಯ ನಾನು ಈಗ ಡೈರೆಕ್ಟರ್ ಆಗಿ ಆರಿಸಿ ಬಂದಿದ್ದೀನಿ ನನ್ನ ಒಂದು ಸಹಭಾಗಿತ್ವದಲ್ಲಿ ನಾನು ಈ ಸರ್ವತೋಮುಖ ಬೆಳವಣಿಗೆಗೆ ಈ ಬ್ಯಾಂಕ್ಗೋಸ್ಕರ ನಾನು ಶ್ರಮಿಸ್ತೀನಿ ಮತ್ತು ಎಫ್ ಡಿಗಳು ತರೋದಾಗಿರ್ಬೋದು ಮತ್ತು ಮೆಂಬರ್ಶಿಪ್ ಡ್ರೈವ್ ಮಾಡೋದಾಗಿರ್ಬೋದು ಪ್ರತಿಯೊಂದು ಹಂತದಲ್ಲೂ ನಾನು ಹೆಚ್ಚಿಗೆ ಮಾಡಿ ನಮ್ಮದೇ ಆದಂಥ ಕೊಡುಗೆನ ಬ್ಯಾಂಕ್ ಕೊಡಬೇಕು ಅಂತ ನಾನು ಉದ್ದೇಶ ಥ್ಯಾಂಕ್ ಯು ಬಗ್ಗೆ ಏನು ಸರ್ ಸರ್ ನಮ್ಮ ಬ್ಯಾಂಕು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಮನ್ನ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ದೇವರಾಜ್ ಅರಸು ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಒಂದು ನಮ್ಮ ಶ್ರೀ ಕಾಳಿದಾಸ ಬ್ಯಾಂಕು ಸುಮಾರು ನಲವತ್ತೇಳು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ನಮ್ಮ ಬ್ಯಾಂಕು ಲಕ್ಷಾಂತರ ಫಲಾನುಭವಿಗಳು ಇದ್ದಾರೆ ನಮ್ಮ ಬ್ಯಾಂಕಲ್ಲಿ ಈಗ ಸದ್ಯ ನಮ್ಮದು ಪ್ರಸ್ತುತ ಹದಿನಾರು ಸಾವಿರ ಮೆಂಬರ್ಶಿಪ್ ಪಡೆದಿದ್ದೀವಿ ನಾವು ಸುಮಾರು ಕಳೆದ ವರ್ಷ ಮುನ್ನೂರ ಎಂಬತ್ತು ಕೋಟಿ ನಾವು ಅದನ್ನು ಟ್ರಾನ್ಸಾಕ್ಷನ್ ಮಾಡಿದ್ದೀವಿ ಈ ವರ್ಷ ಇನ್ನೂ ಹೆಚ್ಚಿಗೆ ಆಗ್ಬೋದು ಇನ್ನು ನಾಲ್ಕು ದಿನಗಳ ನಂತರ ನಮಗೆ ಅದನ್ನು ಗೊತ್ತಾಗುತ್ತೆ ನಮಗೆ ಕಸ್ಟಮರ್ಸ್ಗೆ ನಾವು ನಮ್ಮದು ರಿಸರ್ವ್ ಬ್ಯಾಂಕ್ ಅಂಡರಲ್ಲಿ ಬರೋದ್ರಿಂದ ನಾವು ಯಾವುದೇ ಸರ್ಕಾರದಿಂದ ಸೌಲಭ್ಯಗಳು ತಗೊಳ್ತಾ ಇಲ್ಲ ನಾವು ನಮ್ಮ ದುಡಿಮೆಯಲ್ಲೇ ನಮ್ಮ ಒಂದು ಕಸ್ಟಮರ್ಸ್ಗೆ ನಾವು ಪ್ರೊವೈಡ್ ಮಾಡ್ತಿದ್ವಿ ಏನು ಡೆಪಾಸಿಟ್ಸು ಏನು ಪಡಿತೀವಿ ಅದರಲ್ಲಿ ಅವ್ರಿಗೆ ಡಿವಿಡೆಂಟ್ ಆಗಿರ್ಬೋದು ಮತ್ತು ಅವರಿಗೆ ಅಡ್ವಾನ್ಸ್ ಆಗಿರ್ಬೋದು ಎಲ್ಲ ನಮ್ಮ ಒಂದು ದುಡಿಮೆಯಿಂದ ಮಾಡೋ ಅಂಥ ಬ್ಯಾಂಕು ನಮ್ಮ ಶ್ರೀಕಾಳಿದಾಸ ಬ್ಯಾಂಕು ಟೋಟಲಿ ಬ್ಯಾಂಕ್ ಯಾವುದೇ ಅನುದಾನ ನಮಗೆ ಬರೋದಿಲ್ಲ ನಾವು ತಗೊಳಕ್ಕೂ ಆಗೋದಿಲ್ಲ ಈಗ ನಮ್ಮ ಸಮಾಜದ ಹಿರಿಯರು ಹಾಗೂ ಆಗಿರುವಂತ ಅವರು ಒಂದು ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಇನ್ವೈಟ್ ಮಾಡಿದ್ವಿ ಅವರು ನಮ್ಗೆ ಕೆಲವು ಸಲಹೆ ಸೂಚನೆಗಳು ನೀಡಿದ್ದಾರೆ ನ ನೀವು ಅಭಿವೃದ್ಧಿ ಪಥದತ್ತ ತಗೊಂಡಾದ್ರೆ ಯಾವ ತರ ಮಾಡಬೇಕು ಅಂತೇಳಿ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು ಈಗ ನಮಗೆ ಎರಡು ಒಂದು ನಾವು ಆಪ್ಷನ್ಗಳನ್ನು ಇಟ್ಕೊಂಡಿದ್ದೀವಿ ತಕ್ಷಣಕ್ಕೆ ನಾವು ಈಗೇನಿದ್ದೀವೋ ಇದು ನಮಗೆ ತಾತ್ಕಾಲಿಕವಾಗಿ ನಾವು ಇಲ್ಲಿರ್ತೀವಿ ನಂತರ ನಮಗೆ ಕರ್ನಾಟಕ ಪ್ರದೇಶ ಕುರುಪ್ರ ಸಂಘ ಕಟ್ಟಡದಲ್ಲೇ ಈಗ ಮಂತ್ರಿಗಳು ನಮಗೆ ಅದನ್ನೇ ಹೇಳಿದ್ದಾರೆ ಎಲ್ಲಿ ಬೇಕೋ ಅಲ್ಲಿ ಜಾಗ ತಗೊಳ್ಳಿ ಅಂತೇಳಿ ನಾವೆಲ್ಲ ತಗೊಂಡು ಫ್ರೀಯಾಗಿ ತಗೊಳ್ಳೋಕ್ಕಾಗಲ್ಲ ವಿ ಹ್ಯಾವ್ ಟು ಪೇ ರೆಂಟ್ ಎವ್ರಿ ಮಂತ್ ಸೊ ಹಾಗಾಗಿ ನಾವು ಹೊಸ ಕಟ್ಟಡ ತಗೊಳ್ಳೋದಕ್ಕೆ ಒಂದು ಹೊಸ ಜಾಗ ಪರ್ಚೇಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ ನಾವು ಈ ಒಂದು ವರ್ಷದೊಳಗಡೆ ಆ ಒಂದು ಕಾರ್ಯನ ಸಾಧನೆ ಮಾಡಬೇಕಂತ ಸ್ವಂತ ಕಟ್ಟಡಕ್ಕೆ ನಾವು ಮಾಡಬೇಕಂತ ಮಾಡ್ತೀವಿ ನಮಗೆ ಈಗ ಹದಿನಾರು ಸಾವಿರ ಜನ ಮೆಂಬರ್ಸ್ ಇದ್ದಾರೆ ಮುನ್ನೂರ ಎಂಬತ್ತು ಕೋಟಿ ಟ್ರಾನ್ಸಾಕ್ಷನ್ ಇದೆ ಆಲ್ಮೋಸ್ಟ್ ಒಂದು ಎಪ್ಪತ್ತು ಕೋಟಿ ಮೇಲೆ ನಮ್ಮದು ಶೇರ್ ಹೋಲ್ಡರ್ಸ್ ಇದೆ ಈಗ ನಾಲ್ಕು ವರ್ಷಗಳ ಹಿಂದೆ ನಮಗೆ ನಷ್ಟ ಇರಲಿಲ್ಲ ಕಡಿಮೆ ಲಾಭ ಆಯ್ತು ಈಗ ನಾಲ್ಕು ವರ್ಷಗಳ ನಂತರ ಈಗ ನಮಗೆ ಹೆಚ್ಚಿನ ಲಾಭ ಬಂದಿದೆ ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲ ಕ್ವಾಲಿಫೈಡ್ ಡೈರೆಕ್ಟರ್ಸ್ ಇದ್ದಾರೆ ಈಗ ತಾನೇ ಒಂದು ತಿಂಗಳ ಹಿಂದ್ಗಡೆ ನಮಗೆ ಬ್ಯಾಂಕ್ನ ಎಲೆಕ್ಷನ್ ಆಯಿತು ಅದನ್ನು ಎಲ್ಲ ಹಿರಿಯರ ಸಹಕಾರ ಹಾಗೂ ನಮ್ಮ ಬ್ಯಾಂಕ್ನ ನಿರ್ದೇಶಕರ ಸಹಕಾರದಿಂದ ಎನಾನಮಸ್ ಆಗಿ ಮಾಡಿದ್ದೀವಿ ಕ್ವಾಲಿಫೈಡ್ ಡೈರೆಕ್ಟರ್ಸ್ ಇದ್ದಾರೆ ಡೈರೆಕ್ಟರ್ಸ್ ಎಲ್ಲನೂ ಡಾಕ್ಟರ್ಗಳಿದ್ದಾರೆ ಇಂಜಿನಿಯರ್ಸ್ ಇದ್ದಾರೆ ಆಮೇಲೆ ನಮ್ಮ ವಿಶೇಷವಾಗಿ ನಮ್ಮ ವೈಸ್ ಪ್ರೆಸಿಡೆಂಟು ಸರೋಜಾ ಮೇಡಮ್ ಅಂತ ಬ್ಯಾಂಕ್ ಹೊಳಿ ಬೇಕಾದರೆ ಇಷ್ಟು ವರ್ಷಗಳು ನಾವು ಇಲ್ಲಿ ಕೂರಬೇಕಾದ್ರೂ ಅವ್ರದ್ದೇ ಕಾರಣ ಅವ್ರು ನಮ್ಮ ಬೆನ್ನೆಲುಬಾಗಿ ಒಂದು ಅಡ್ವಾನ್ಸ್ ಆಗಿರ್ಬೋದು ಡೆಪಾಸಿಟ್ ಆಗಿರ್ಬೋದು ಚೆನ್ನಾಗಿ ನಮಗೆ ಅನುಕೂಲ ಮಾಡಿಕೊಡ್ತೀನಿ ಅದೇ ಥರ ನಮ್ಮ ಡಾಕ್ಟರ್ ಪದ್ಮ ಪ್ರಕಾಶ್ ಅಂತ ಅವರು ನಮ್ಮ ಕೋವಿಡ್ ಟಾಸ್ಕ್ ಫೋರ್ಸಲ್ಲಿ ರಾಜ್ಯ ಸರ್ಕಾರದ ಬರುವ ಕೆಲಸ ಮಾಡಿದಂಥವ್ರು ಭಾರಿ ಜನಾನರಾಗಿದ್ದಾರೆ ಹೆಚ್ಚಿನ ಅವರು ಮೆಂಬರ್ಶಿಪ್ ಮಾಡೋದ್ರಲ್ಲಿ ಮತ್ತು ನಮ್ಗೆ ಅಡ್ವಾನ್ಸ್ ಆಗಲಿ ಡೆಪಾಸಿಟ್ ಆಗಲಿ ಕೊಡೋದರಲ್ಲಿ ಒಳ್ಳೆಯದಾರೆ ಹಾಗೆ ನಮ್ಮ ಪ್ರೇಮಲತಾ ಅಂತ ನಮ್ಮ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಯೋಜನೆಗಳ ಯಲಂಕ ವಿಭಾಗದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ ಅವರು ಉತ್ಸುಕರಾಗಿ ಮೆಂಬರ್ಶಿಪ್ ಮಾಡೋದಾಗಲಿ ನಮ್ಮ ಬ್ಯಾಂಕಿಗೆ ಏನು ಸರ್ವತೋಮುಖ ಅಭಿವೃದ್ಧಿಗೆ ಮಾಡ್ತಿದ್ದಾರೆ ಹಾಗೆ ನಮ್ಮ ಅವರು ಆಯ್ಕೆಯಾಗಿದ್ದಾರೆ ಶ್ರೀ ಕಾಳಿದಾಸ ಸಹಕಾರ ಬ್ಯಾಂಕಿಗೆ ಅವರು ಒಂದು ಮಾರ್ಗದರ್ಶನದಲ್ಲಿ ಬ್ಯಾಂಕ್ ಇನ್ನೂ ಒಂದು ಹೆಚ್ಚಿನ ಅಭಿವೃದ್ಧಿ ತಗೊಂಡು ಹೋಗಲಿಕ್ಕೆ ಪ್ರಯತ್ನ ಪಡ್ತೀವಂತ